ಈ ವಿಡಿಯೋಲಿ ಮೈಸೂರು, ಮಂಡ್ಯ, Chitradurgaದ ದರ್ಶನ್ ಅವರ ಅಭಿಮಾನಿಗಳು ಅವರವ್ರ ಜಿಲ್ಲೆಯಲ್ಲಿ ಗಣೇಶ ಹಬ್ಬವನ್ನು ವಿಶೇಷವಾಗಿ ಆಚರಿಸಿರುವಂಥದ್ದು. ಅದರಲ್ಲೂ ದರ್ಶನ್ ಅವ್ರಿಗೆ ವಿಶೇಷ ಪ್ರೀತಿ ಅಭಿಮಾನ ಮೆರೆದಿರೋದು ಕಂಡು ಬರ್ತಾ ಇದೆ. ಇಲ್ಲಿ ಪೂಜಾ ಕುಣಿತದಲ್ಲಿ ದರ್ಶನ್ ಅವರ ಒಂದು ದೊಡ್ಡ ಬ್ಯಾನರ್ ಹಿಂದೆ ಹಾಕಿರೋದು ಕಂಡು ಬರ್ತಾ ಇದೆ. ಅದನ್ನು ಹೊತ್ತು ಕುಣಿತಾ ಇರುವಂತಹ ದೃಶ್ಯಾವಳಿಗಳು ಕಂಡು ಬರ್ತಾ ಇದೆ. ಎಸ್ಪೆಷಲಿ ಮೈಸೂರು ಜಿಲ್ಲೆ, ಮೈಸೂರು ತಾಲೂಕು ಸ್ಟಾರ್ ಬಾಯ್ಸ್ ಕಾಲೇಜಿನ ಮತ್ತು ಅಲ್ಲೇ ಹೋಟೆಲ್ TM Doddi, G Mahadeva Gowda, Mandya taluk, Yashasvi Mukesh Basavaraj Mandya taluk. ತುಂಬ ಜನ ಸೇರಿಕೊಂಡು ಗಣೇಶ ಹಬ್ಬವನ್ನು ಆಚರಿಸಿರುವಂಥದ್ದು. ಇಲ್ಲಿ ನೋಡಿ ದರ್ಶನ್ ಅವರ ಭಾವಚಿತ್ರಗಳು, ದರ್ಶನ್ ಅವ್ರದ್ದು ಬ್ಯಾನರ್ಗಳು, ದರ್ಶನ್ ಅವ್ರದ್ದು ಹಾಡು, ಟ್ರ್ಯಾಕ್ಟರ್ ಮೇಲೆ ಅಲ್ಲೂ ಕೂಡ ದರ್ಶನ್ ಅವ್ರದ್ದು ದೊಡ್ಡದು ಬೃಹದಾಕಾರವಾದಂತಹ ಒಂದು ಪೋಸ್ಟರು. ಇವೆಲ್ಲದ್ರ ಜೊತೆಗೆ ದರ್ಶನ್ ಅವರ ಅಭಿಮಾನಿಗಳು ಗಣೇಶ ಹಬ್ಬವನ್ನು ಆಚರಿಸ್ತಾ ಇದ್ದಾರೆ. ಈ ಲೆವೆಲ್ಗೆ ಪ್ರೀತಿ ಕೊಡ್ತಾರೆ. ನಾನು ಯೋಚನೆ ಮಾಡ್ತಾ ಇದ್ದೆ, ದರ್ಶನ್ ಅವ್ರನ್ನ ವಿರೋಧಿಸುವಂಥವ್ರು ಅಷ್ಟೊಂದು ಜನ ಅಷ್ಟೊಂದು ನೆಗೆಟಿವ್ ಆಗಿ ಬೈತಾ ಇರ್ತಾರೆ, ನೆಗೆಟಿವ್ ಆಗಿ ಪ್ರಚಾರ ಮಾಡ್ತಾ ಇರ್ತಾರೆ, ಅವ್ರ ಮೇಲೆ ಏನೇನೋ ಕಂಪ್ಲೇಂಟ್ಸ್ ಎಲ್ಲ ಹೇಳ್ತಾ ಇರ್ತಾರೆ. ಅದ್ಯಾವುದನ್ನು ಇಷ್ಟು ದಿನ ಆದರೂ ಅಭಿಮಾನಿಗಳು ಮೈಂಡಿಗೆ ತಗೊಳ್ದೆ ಅದನ್ನೆಲ್ಲ ಸೈಡಿಗೆ ಇಟ್ಟಿದ್ದಾರೆ ಅನ್ನೋದಕ್ಕೆ ಇದೇ ಉದಾಹರಣೆ ಅಂತ ಅನ್ಸುತ್ತೆ. ನೋಡಿ, ಗಣೇಶ ಹಬ್ಬ ಬಂದಿದೆ, ಯಾವ ಮಟ್ಟಿಗೆ ಬರೀ ಅವ್ರದ್ದೇ ಫೋಟೋ, ಅವ್ರದ್ದೇ ಬ್ಯಾನರ್ಗಳು, ಅವ್ರದ್ದೇ ಬಾವುಟಗಳು, ಅವ್ರದ್ದೇ ಹಾಡುಗಳು. ಇದು ನಿಜವಾಗ್ಲೂ ದರ್ಶನ್ ಅವರ ಅಭಿಮಾನಿಗಳು ಎಷ್ಟು ಅವ್ರನ್ನ ಪ್ರೀತಿಸ್ತಾರೆ ಅನ್ನೋದು ಎತ್ತಿ ತೋರಿಸ್ತಾ ಇದೆ. ಈಗ ನೋಡ್ತಾ ಇದ್ದೀರಲ್ಲ, ಇದು ಬಂದು Chitradurgaದಲ್ಲಿ ಭರಮಸಾಗರದಲ್ಲಿ ದರ್ಶನ್ ಅವರ ಅಭಿಮಾನಿಗಳು ದರ್ಶನ್ ಅವ್ರದ್ದು ಒಂದು ಬಾವುಟ ಇಟ್ಕೊಂಡಿದ್ದಾರೆ. ಅವರೇ ಪೇಂಟ್ ಮಾಡಿಸಿದ್ದಾರೆ, ಅವ್ರ ಕೈದಿ ನಂಬರೆಲ್ಲ ಬರ್ಸಿದ್ದಾರೆ. ಎಷ್ಟೊಂದು ಬಾವುಟಗಳಿಗೆ ಪೇಂಟ್ ಮಾಡಿಸಿ ಎಲ್ಲರೂ ಮಸ್ತು ಮಜಾ ಮಾಡ್ತಾ ಇದ್ದಾರೆ ಗಣೇಶ ಹಬ್ಬದಲ್ಲಿ. ಈ ರೀತಿ ರಾಜ್ಯಾದ್ಯಂತ ಅವ್ರ ಅಭಿಮಾನಿಗಳು ಎಲ್ಲ ಕಡೆ ಸೆಲೆಬ್ರೇಟ್ ಮಾಡಿದ್ದಾರೆ. ನಾನೇ ಇನ್ನೂ ಎಷ್ಟು ವಿಡಿಯೋಗಳು ಅಪ್ಲೋಡ್ ಮಾಡಿಲ್ಲ. ಮ್ಯೂಸಿಕ್ ಎಲ್ಲ ಚೇಂಜ್ ಮಾಡ್ಬಿಟ್ಟಿದ್ದಾರೆ ದರ್ಶನ್ ಅವ್ರ ಹಾಡಿಗೆ. ಅವರು ಮಿಕ್ಸ್ ಎಲ್ಲ ಮಾಡಿಕೊಂಡು ಫುಲ್ಲು ಮಸ್ತ್ ಮಜಾ ಮಾಡ್ತಾ ಇದ್ದಾರೆ. ಎನಿವೇ, ಇದನ್ನೆಲ್ಲ ನೋಡಿ ನಿಮಗೂ ಖುಷಿ ಆಗಿದ್ರೆ ಲೈಕ್ ಮಾಡಿ, ಮ್ಯಾಕ್ಸಿಮಮ್ ಶೇರ್ ಮಾಡಿ, ಕಮೆಂಟ್ ಬಾಕ್ಸಲ್ಲಿ ಏನಿಸ್ತು ಕಮೆಂಟ್ ಮಾಡಿ. ತುಂಬ ಜನ ಕಳಿಸಿದ್ದೀರ ವೀಡಿಯೋ, ಅದು ಎಲ್ಲೆಲ್ಲೋ ಇದೆ, ಹುಡುಕಿ ಹುಡುಕಿ ಮಾಡ್ತಾಯಿದ್ದೀನಿ, ಎಲ್ಲ ಮಿಕ್ಸ್ ಆಗೋಗ್ಬಿಟ್ಟಿರುತ್ತೆ, ವಾಟ್ಸಪ್ಪಿಗೆ ಬಂದಿರುತ್ತಲ್ಲ, ಯಾರ್ದು ಯಾರ್ದು ಅಂತ ನನಗೆ ಕನ್ಫ್ಯೂಷನ್ ಆಗ್ತಾಯಿದೆ. ಎನಿವೇ, ಇದಾಯಿತು ಈ ಕ್ಷಣದ ಅಪ್ಡೇಟ್ಸ್. Thank you.